ಮಾವ ಹೊಡಿ ಬರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ. ಪಸ್ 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 ಪಸ್.
ಹೊಡಿತೀನಿ ತಡಿ ಬೋರ ಹುಡುಗಿ ಬೀಳತತಿ ತಿಳಿ ನೀರ. ಹೊಡಿತೀನಿ ತಡಿ ಬೋರ ಏ ಹುಡುಗಿ ಬೀಳತಾವ ತಿಳಿ ನೀರ. ಚಳಿಯತಿ ಬಾಳ ಜೋರ, ಸಿಳಿಯತಿ ಬಾಳ ಜೋರ, ನಿನ್ನ ತೊಡ ತುಂಬ ಕೋರ ಹುಡುಗಿ, ನಿನ್ನ ತೊಡ ತುಂಬ ಕೋರ. ಹೊಡಿತೀನಿ ತಡಿ ಬೋರ ಹುಡುಗಿ ಬೀಳತಾವ ತಿಳಿ ನೀರ. ಹೊಡಿತೀನಿ ತಡಿ ಬೋರ ಹುಡುಗಿ ಬೀಳತೈತಿ ತಿಳಿ ನೀರ.
ಪ್ಯಾರ್ಗೆ ಆಗ್ಬಿಟ್ಟದೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದೆ.
ಜಾರಿಗೆ ಹೋಗಿಬಿಟ್ಟದೆ ನಮ್ಮಕ್ಕೆ, ಜಾರಿಗೆ ಹೋಗಿಬಿಟ್ಟದೆ.
ಕಾನಪಿನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀದಕ್ಕಿನ್ನು ಬರ್ತಾ ಇಲ್ಲ ನಮ್ದಕ್ಕೆ.
ಚಿಂತಿಗಿನ ಹಾಳಾಗ್ತೈತೆ.
ಪ್ಯಾರ್ಗೆ ಆಗ್ಬಿಟ್ಟದೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟದೆ.
ಜಾರಿಗೆ ಹೋಗಿಬಿಟ್ಟದೆ ನಮ್ದಕ್ಕೆ, ಸಾರಿಗೆ ಸಿಟಿಕಲ್ಲತೆ.
ಪಪ್ಪಿದೆ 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 ಪಾರೋಲ ಪಾರೋಲ. ಪಪ್ಪಿದೆ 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 ಪಾರೋಲ ಪಾರೋಲ. ಪ್ರೇಮವೇ ದಿನ, ಪ್ರೇಮವೇ ದಿನ, ಪ್ರೇಮವೇ ದಿನ, ಪ್ರೇಮವೇ ದಿನ.
ಚಿಕ್ಕ ಬಕ್ಕ ಹುಡುಗಿ ಟಕಮಕ ನೋಡತಿ ಎಷ್ಟರ ನಿನ್ನ ಡೌಲ. ಚಿಕ್ಕ ಬಕ್ಕ ಹುಡುಗಿ ಟಕಮಕ ನೋಡತಿ ಎಷ್ಟರ ನಿನ್ನ ಡೌಲ. ಸಂಧ್ಯಾಗ ಸಿಗ್ನಲ್ಲ, ಮಂದ್ಯಾಗ ಡಿಂಪಲ್ಲ, ಯಾವಾಗ ಶಾಂಪಲ್ಲ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳೆಯ ನೀ ಬರಗೆಟ್ಟಿ ಪುರ ಹದಗೆಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳೆಯ ನೀ ಬರಗೆಟ್ಟಿ ಪುರ ಹದಗೆಟ್ಟಿ, ಬರಗೆಟ್ಟಿ ಪುರ ಹದಗೆಟ್ಟಿ.
ಚಿಲ್ಲರ ಹುಡುಗಿ ಅಂತ ಮೊದಲ ಗೊತ್ತಿದ್ರ ಚಿಪ್ಪಾಡೆಗಾಕಿ ನಿನ್ನ ಸುಡತಿದ್ಯ. ಲವ್ವರ್ಸ ತಾಳದ ಗೊಂಗಿನಾಗ ಕುಡುಕ ಕುಡದ ಕುಣಿತಿದ್ಯ. ಲವ್ವರ್ಸ ತಾಳದ ಗುಂಗಿನಾಗ ಕುಡುಕ ಕುಡದ ಕುಣಿತಿದ್ಯ. ಚಿಲ್ಲರ ಹುಡುಗಿ ಅಂತ ಮೊದಲ ಗೊತ್ತಿದ್ರ ಚಿಪ್ಪಾಡೆಗಾಕಿ ನಿನ್ನ ಸುಡತಿದ್ಯ. ಲವ್ವರ್ಸ ತಾಳದ ಅದ ಗುಂಗಿನಾಗ ಕುಡದ ಕುಡದ ಕುಣಿತಿದ್ಯ. ಕುಡುದ ಕುಡದ ಕುಣಿತಿದ್ಯ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಜುಮ್ ಜುಮ್ ಅಂತತಿ ನಂಗ ಜಿಗದಂಗಾಗ್ತತಿ, ಜುಮ್ ಜುಮ್ ಅಂತತಿ ನಂಗ ಜಿಗದಂಗಾಗ್ತತಿ.
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರ್ದ ಕೊಟ್ಟ ಊಟ ಗುಳಿಗೆ ನೀನು ನುಂಗಿಲ್ಲ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರ್ದ ಕೊಟ್ಟ ಊಟ ಗುಳಿಗೆ ನೀನು ನುಂಗಿಲ್ಲ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೇನೆ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೇನೆ ಕೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ಮಾಡಿದ ಪ್ರೀತಿಗೆ ಉರ್ಲ ಕೊಡ್ಸಾಯಿ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೇನೆ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟೇನೆ ಕೈ.
ಹೋದ ವರ್ಷ ಈ ಹುಡುಗಿನ ಜಾತ್ರಾಗ ನೋಡಿ.
ಹೋದ ವರ್ಷ ಈ ಹುಡುಗಿನ ಜಾತ್ರಕ ನೋಡಿದ್ನಿ, ಜೋಕಾಲತ್ತಿ ಆಡುವಾಗ ಮನಸ್ಸ ಕೊಟ್ಟಿದ್ನಿ, ನಮ್ಮ ದೋಸ್ತರಿಗೆ ನಾ ಚಾಲೆಂಜ್ ಮಾಡಿದ್ನಿ, ಇವಳನ್ನು ಪಟಾಯಿಸಿ ಲವ್ ಮಾಡ್ತೇನಂದಿದ್ನಿ. ಗೆಳೆಯರ ಮೇಲ ಹಸಸಿ ಹುಡುಗಿ ಎಳೆಯ ಎಬಸೇನಿ, ಕೈ ತಪ್ಪಿ ಲಾಡು ಬಾಯಾಗ ಬಿದ್ದಂಗ ಆಗೈತಿ ಮಹಾರಾಣಿ. ಚೈತ್ರ ಗಿಚ್ಚು ಗಿಲಿಗಿಲಿ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಮನಸ್ಸಲ್ಲಂಚೂರಾಸೆ ಹುಟ್ಟು ಏನ್ ಮಾಡ್ಲಿ, ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ? ರೀ ಯಜಮಾನ್ರ, ಸ್ವಲ್ಪ ದಾರಿ ಬಿಟ್ಟು ನಿಂದಿರ್ತಿರು, ನಮ್ದು ಅರ್ಜೆಂಟ್.
ಅಯ್ಯೋ, ನೀವು ಅವಸರ್ಲೆ ಬರೋದು ನೋಡಿ, ಹಿಂದ ಹಾದಿ ಬಿಟ್ಟ ಮುಂದೆ ನಿಂತೀರಿ ಬಾಯವ್ರ ನಾವ.
ನೋಡ್ರಿ, ನಮಗ್ ಅನ್ಸೋದು ಹಿಂದಿಂದ ಆಗಿ ಬರಂಗಿಲ್ಲ, ಓನ್ಲಿ ಮುಂದಟ್ಟ.
ಹಂಗಂದ್ರ ಇಬ್ಬರು ಸರ್ಕಲ್ ಒಂದ ಆತ್ರಲ್ಲ. ಯಾಕಂದ್ರ ನೀವು ಗಂಡಸರಿಂದ ಆಯುದಿಲ್ಲ, ನಾವು ಹೆಂಗಸರ ಮುಂದೆ ಆಯುದಿಲ್ಲ.
ಒಂದು ಪೆನ್ ಬುಕ್ ಇದ್ರ ಬರ್ಕೋರ್, ಹೇಳ್ತೀನಿ. ಸ್ವರ್ನಿಲ್ಲ, ಏ ಮುಂದ್ ಬಾ.
ಮುಂದದೇನ ನೀ ಎಲ್ಲಿ ನೋಡತ್ತಿದಿ?
ಒಂದು ಪೆನ್ ಬುಕ್ ಇದ್ರ ಬರ್ಕೋ, ಹೇಳ್ತೀನಿ.
ಹೇಳ.
ಏನ್ ಹೇಳ್ಬೇಕು?
ನಿನ್ನ ಹೆಸರ?
ಈಗ ಬಂದ ಮಗ ದಾರಿಗೆ.
ಹಾ, ಹೇಳ.
ಹುಬ್ಳ್ಯಾಗ ಹುಲಿ ಅನಸ್ಕೊಂಡ್, ಮಂಗಳೂರ ದೊರೆ ಅನಸ್ಕೊಂಡ್,
ಹಾ. ಹಾ.
ಸುರಪುರದ ಸೂರ್ ಅನಸ್ಕೊಂಡ್, ಈ ಊರಾಗ ಸೀತಾಪತಿ ಗೊತ್ತನ?
ಹೌದಾ? ಹಾ.
ಅವನ ಮಗಳ ರತ್ನ ಅಂತ.
ವಾ ವಾ ವಾ, what a sweet name, very very nice. Ratna, ನೀ ಸ್ತ್ರೀ ರತ್ನನೋ, ಪುರುಷ ರತ್ನನೋ, ಅಥವಾ ಯಾವುದೋ ದುಮಿಲಿ ಅರಿದ ರತ್ನನೋ?
ನೋಡ್ರಿ, ನಮ್ಮ ಹೆಸರು ಎದಕ್ ಹಚ್ಚಿದ್ರು ಚಂದ. ಅಂದಂಗ ನಿಮ್ಮ ಹೆಸರು ಏನು?
ನನ್ನ ಹೆಸರು ಕೇಳಿದೆ ಆ ಚಿನ್ನ, ಹೇಳ್ತನು ಕೇಳ. ಕರ್ಣ ಭೀಷ್ಮರಿಗೆ ವಿದ್ಯಾಭ್ಯಾಸ ಕಲಿಸಿದ ರಘುರಾಮ ನಾಲ. ಆ ಸೀತಾನ ಕೈ ಹಿಡ್ಕೊಂಡ ವನವಾಸ ಕಂಡ ರಾಮನು ನಾಲ. ಮೈಸೂರಲ್ಲಿ ಮೆರೆದಾಡಿ, ವಾರದಲ್ಲಿ ಕಾದಾಡಿ, ಬದಾಮಿ ಅನೇಕ ರಂಗದಲ್ಲಿ ಗೆದ್ದು ಬಂದ ನಂಗ ಕಲಿಯುಗದ ರಾಮ ಅಂತಾರ ಚಿನ್ನ, ರಾಮ ಅಂತಾರ.
ಬಾ ನೀನು ನಮ್ಮ ಅಪ್ಪನ ಮೀರ್ಸುವಂಗ ಕಾಂತಿ ಬಿಡು.
ಮೀರ್ಸೋ ಹಂಗ್ಯಾಕ? ನೀ ಸ್ವಲ್ಪ ಸಾಥ್ ಕೊಟ್ಟೆ ಅಂದ್ರ ನೀನು ನಾನು ರಾಮರತ್ನ ಆಗಿ ನಿಮ್ಮ ಅಪ್ಪನ ಏಳು ಎಂತಸ್ ಬಿಲ್ಡಿಂಗ್ ಹತ್ತನು, ಏನಂತಿ?
ಯಾಕ್ಲೇ ಮಗನ ತಂಡ ಎತ್ಗಿಂದ ಹತ್ತತ್ತ ನಮ್ಮ ಸಾಕಾಸ್ ನನ್ನ ಕಡೆ ಬರಕ್ ಕುಂತಿಯಲ್ಲ.
ಯಾಕೈತಿಯಲ್ಲ ನನ್ನ ಮೈಸೂರು ಪಾಕ, ಮೊದ್ಲ ನನ್ನ ಮಾತ ರೋಕ್ ಬಾಯ್ ಟೋಕ, ಸುಂಬ ನನ್ನ ಪ್ರೇಮ ಲೋಕ ಹತ್ಬಾರ ಮಾಡಿ ಹತ್ಬಾ.
ಸಣ್ಣಗ ನಾನು ಲವ್ ಮಾಡಕತ್ತಿ ಏನ ಮತ್ತ?
ಮಾಡೋದು ಅಟ್ಟ ಯಾಕ, ಪೂರಾ ಲವ್ ಲವ್ ಮಾಡಾಕತ್ತೈನಿ. ನೀ ಹ್ಞೂ ಅಂದ ಈ ಕಾಂಟ್ರಾಕ್ಟರ್ ಕೈ ಹಿಡ್ದ ಅಂದ್ರ ನಿನಗ ಬಂಗಾರದಾಗಿನ ರತ್ನದ ಮೂಗುತಿ, ಬೆಳ್ಳಿ, ಬಂಗಾರ, ರೊಕ್ಕ, ರೂಪಾಯಿ ನೀ ಏನ್ ಹೇಳ್ತೇಳ ಎಲ್ಲ ಕೊಟ್ಟ ನೀನ್ 24 ತಾಸು ಲವ್ ಮಾಡ್ತಾನ ಚಿನ್ನ, ಲವ್ ಮಾಡ್ತಾನ.
ಯವ್ವ, ಮಾತ್ನ್ಯಾಗ ಮೋಡಿ ಮಾಡಿ ನನ್ನ ಬಂಗಾರದ ಬಾಡಿಗೆ ಬಾಡಿ ಹಚ್ಚಿ ಎಚ್ಚರ ಮಾಡಿದಿಲ್ಲ ನನ್ನ ರಾಜ.
ಬಾರ ನನ್ನ ಚಿನ್ನ ಮಾಸ್ತರ ಒಂದು ಹೋಗಿಯ.
ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದೆಯ ಹುಡುಕಿ. ಗಿಸ್ ಕೊಡ್ತಾನೆ.
ಕಣ ಏಸ್ ಮಾಡಿರಿ?
ಒಂದ್ ನಾಲ್ಕು ಆಗ್ಯಾವ.
ಹಲ್ಲು ಹಚ್ಚಿರೇನ್ರಿ? ಹಲ್ಲು ಹಚ್ಚಿರೇನ್ರಿ?
ಸರಿ ಎಂದಕ್ಕ?
ಹಲ್ಲು ಹಚ್ಚಿರೇನ್ರಿ?
ಎದಕ್ಕ? ಹಾಲ ಹಾಲ ಹಚ್ಚಿ.
ಮಾಡೋಣ ಅಂದ.
ಎಸಲ್ಲಿದ್ರಿ? ಎಸಲ್ಲಿದ್ರಿ?
ಒಂದೆಂಟು.
ಹಲ್ಲು ತೋರಿಸ್ರಿ, ಹಲ್ಲು ತೋರಿಸ್ರಿ. ಕೊಡದೈತ್ ನೋಡ್ರಿ ಇದ ಸಸ್ತದಾಗ.
ಅಲ್ಲ ತಿಕ್ಕೋದಿಲ್ಲಾಕೆ.
ಹಾ ಬಾ, ಪುಗ್ಸಟ ಸಿಕ್ಕಿನ್ ತಗೊಂಡ ಬಾ.
ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದೆಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದೊಳಗ ಕನುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದೊಳಗ ಕನುವಾಕಿ. ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದೆಯ ಹುಡುಗಿ. ರಾಣಿ ಒಳಗ ಮಹಾರಾಣಿ, ಅರವತ್ತ ಹಳ್ಳಿ ರಾಜನ ರಾಣಿ, ಎಲ್ಲಿ ಐತಿ ಅರಮಾನಿ, ಯಾವೂರ ರಾಜನ ಮಗಳ ನೀ? ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿ ರಾಜನ ರಾಣಿ, ಎಲ್ಲಿ ನೀನ ಅರಮಾನಿ, ಯಾವೂರ ರಾಜನ ಮಗಳ ನೀ? ಎಲ್ಲಿ ಐತಿ ಅರಮಾನಿ, ಯಾವೂರ ರಾಜನ ಮಗಳ ನೀ? ಎಲ್ಲಿ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳ ನೀ? ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ಹುಡುಗಿ ಹೆಂಗರ ಬೆಳದೀನಿ, ಎಷ್ಟರ ಚಂದದಿಯನಿ. ಹುಡುಗಿ ಹೆಂಗರ ಬೆಳದೀನಿ, ಎಷ್ಟರ ಚಂದದಿಯನಿ. ಜಾತ್ರಕ ತಿರುಗುನು ಚಂತನಕ, ಜೋಕಲಿ ಆಡುನು ಬೆಳತನಕ, ಕೈ ಮಾಡಿ ಕೇಳಿದ ಕೊಡಿಸುತ್ತೇನ, ನಿನಗ ಜಾತ್ರೆ ಮಾಡಿಸುತ್ತೇನ. ಕರೆ ಹೇಳ ಬರತೀ ಇಲ್ಲ ನೀ, ನನಗ ಸಿಗತೀ ಇಲ್ಲ ನೀ, ಜಾತ್ರೆಗ ಬರತೀ ಇಲ್ಲ ನೀ, ಎಲ್ಲಿ ಸಿಗತೀ ಹೇಳ ನೀ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ಲಾ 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 ಲಾ.